ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ತೆಲುಗು ಟೈಟನ್ಸ್ ವಿರುದ್ಧ ಪಂದ್ಯವನ್ನು ಆಡ್ತಾ ಇದೆ, ಕ್ವಾಲಿಫೈಯರ್ ಪಂದ್ಯವನ್ನು ಆಡ್ತಾ ಇದೆ. ಏನೆಲ್ಲ ಬುಲ್ಸ್ ತಂಡದಲ್ಲಿ ಬದಲಾವಣೆ ಆಗುತ್ತೆ ಅಂತ ನೋಡೋಣ. ಒಬ್ಬ ಹೊಸ ಆಟಗಾರನ ಎಂಟ್ರಿ ಆಗ್ತಾ ಇದೆ ನಮ್ಮ ಬುಲ್ಸ್ ತಂಡಕ್ಕೆ. ಹಾಗಾದ್ರೆ ಈ ಹೊಸ ಆಟಗಾರ ಯಾರು? ಈತ ಬಂದ್ರೆ ಏನೆಲ್ಲ ಲಾಭ ಆಗುತ್ತೆ? ಮತ್ತೆ ಅಪೋಸಿಟ್ ತಂಡ ತೆಲುಗು ತಂಡ ಯಾವ ರೀತಿ ಇದೆ ತಿಳ್ಕೊಂಬರೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋಕ್ಕಾಗಿ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ, ಹೊಸಬ್ರು ಮಾಡ್ಕೊಳ್ಳಿ. ಬುಲ್ಸ್ ತಂಡದ ಒಂದು ಸ್ಟಾರ್ಟಿಂಗ್ ಸೈಡ್ ನೋಡೋದಾದ್ರೆ ನಾಯಕ ಯೋಗೇಶ್ ಡಿಪೆಂಡರ್ ಅವರು, ದೀಪಕ್ ಶಂಕರ್ ಡಿಪೆಂಡರ್ ಅವರು ಇರ್ತಾರೆ, ಸಂಜಯ್ ಅವರು ಡಿಪೆಂಡರ್ ಅವರು ಇರ್ತಾರೆ, ಸತ್ಯಪ್ಪ ಮಟ್ಟಿ ಡಿಪೆಂಡರ್ ಅವರು ಇರ್ತಾರೆ, ಆಕಾಶ್ ಶಿಂದೆ ಮೇನ್ ರೈಡರ್ ಇರ್ತಾರೆ, ಆಶೀಶ್ ಆ, ಮಲಿಕ್ ಅವರು ಕೂಡ ಮೇನ್ ರೈಡರ್ ಇರ್ತಾರೆ, ಅಲಿ ರಿಜಾ ಆಲ್ರೌಂಡರ್ ಇವರೇ. ಅಂದ್ರೆ ಅಲಿ ರಿಜಾ ಅವರೇ ನಮ್ಮ ತಂಡದ ಮೇನ್ ರೈಡರ್, ಅವರು ಬ್ಯಾಕಪ್ ರೈಡರ್. ಬಟ್ ಇವಾಗ ಅಲಿ ರಿಜಾ ಅವರು ಆಲ್ರೌಂಡರ್ ಆಗಿರೋದ್ರಿಂದ ಡಿಫೆನ್ಸಲ್ಲೂ ತುಂಬಾನೇ ಪರ್ಫಾರ್ಮ್ ಚೆನ್ನಾಗಿ ಮಾಡ್ತಾರೆ. ಮತ್ತೆ ರೈಡಿಂಗ್ನಲ್ಲೂ ಮಲ್ಟಿಪಲ್ ಪಾಯಿಂಟ್ಸ್ಗಳಾಗಿರ್ಬೋದು ಅಥವಾ ಪ್ರತಿ ಪಂದ್ಯದಲ್ಲೂ ಸೂಪರ್ ಟೆನ್, ಹನ್ನೆರಡು, ಹದಿನಾಲ್ಕು, ಹದಿನೈದು ಪಂದ್ಯಗಳನ್ನ, ಇಪ್ಪತ್ತು ಪಂದ್ಯಗಳನ್ನ, ಇಪ್ಪತ್ತು ಪಾಯಿಂಟ್ಸ್ಗಳನ್ನು ಕೂಡ ತಂದಿರೋ ಉದಾಹರಣೆ ಇದೆ. ಈ ಸೀಸನ್ ಅಲ್ಲಿ ನಮ್ಮ ಬುಲ್ಸ್ ತಂಡದ ಬೆಸ್ಟ್ ರೈಡರ್ ಅಲಿ ರಿಜಾ ಅವರು. ಇವ್ರ ಮೇಲೆ ಹೋಪ್ ಭಾಳ ಇದೆ. ಡಿಫೆನ್ಸ್ ಅಲ್ಲಿ ಯೋಗೇಶ್ ಮತ್ತೆ ದೀಪಕ್ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಇನ್ನು ಸಬ್ಸ್ಟಿಟ್ಯೂಟ್ ಆಗಿ ಇನ್ನೊಬ್ಬ ಫಾರಿನ್ ಪ್ಲೇಯರ್, ಇರಾನಿಯನ್ ಪ್ಲೇಯರ್ನ ಆಡಿಸುವ ಸಾಧ್ಯತೆ ಇದೆ. ಏನಕ್ಕಂದ್ರೆ ಅವರ ಒಂದು ಫುಟ್ವರ್ಕ್ ಆಗಿರ್ಬೋದು, ಅವರ ಒಂದು ಟೆಕ್ನಿಕ್ಸ್ಗಳು, ಅಸ್ಗಾರಿ ಅಂತ ಒಬ್ಬರಿದ್ದಾರೆ, ಅವ್ರಿಗೆ ಸ್ಥಾನ ಸಿಗುತ್ತೆ. ಕಾರಣ ಅವರ ಒಂದು ಮೈಂಡ್ ಗೇಮ್ ಆಗಿರ್ಬೋದು, ಸ್ಟ್ರಾಟಜಿ ಅಪೋಸಿಟ್ ತಂಡಕ್ಕೆ ಜಾಸ್ತಿ ಮಾಹಿತಿ ಇರೋದಿಲ್ಲ. ಹೀಗಾಗಿ ಅವರು ಇಂಪ್ಯಾಕ್ಟ್ ಅನ್ನ ಜಾಸ್ತಿ ಮಾಡ್ತಾರೆ ಈ ಒಂದು ಕ್ವಾಲಿಫೈಯರ್ ಪಂದ್ಯದಲ್ಲಿ ಅಂತ ಅವ್ರಿಗೆ ಸ್ಥಾನ ಸಿಗುವ ಅಥವಾ ಸಬ್ಸ್ಟಿಟ್ಯೂಟ್ ಆಗಿ ಆಡಿಸುವ ಸಾಧ್ಯತೆ ಹೆಚ್ಚಾಗಿದೆ. ಮತ್ತೆ ಆ, ಮಲಿಕ್ ಅವರು ಅಪೋಸಿಟ್ ತಂಡದಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ನಮ್ಮ ಬುಲ್ಸ್ ತಂಡದ ಮಾಜಿ ಆಟಗಾರ ಭರತ್ ಹುಡ್ಡ ಅವರು ತುಂಬಾ ಚೆನ್ನಾಗಿ ನಮ್ಮ ವಿರುದ್ಧ ಕಳೆದ ಪಂದ್ಯದಲ್ಲಿ ಆಡಿದ್ರು. ಬಟ್ ಇವಾಗ ಓವರ್ ಆಲ್ ನೋಡಿದ್ರೆ ನಮ್ಮ ತಂಡನೇ ತುಂಬಾನೇ ಸ್ಟ್ರಾಂಗ್ ಅನಿಸ್ತಾ ಇದೆ. ಒಟ್ಟಿನಲ್ಲಿ ಕ್ವಾಲಿಫೈಯರ್ ಪಂದ್ಯದಲ್ಲಿ ಗೆದ್ದು ಮುಂದೆ ನಮ್ಮ ಬುಲ್ಸ್ ತಂಡ ಹೋಗೋದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.